ಆತ ಕಳೆದ ಒಂದು ವಾರದಿಂದ ಒಂದು ಫೇಸ್ಬುಕ್ನಲ್ಲಿ ಇವರಿಬ್ಬರ ಜೊತೆ ಒಂದು ಪರಿಚಯ ಆಗಿರ್ತದೆ. ಆ ಪರಿಚಯ ಆದಮೇಲೆ ಸುಮಾರು ಸಮಯಗಳ ಕಾಲ ಇವರು ಫೋನ್ನಲ್ಲಿ ಮಾತಾಡಿಕೊಂಡಿರ್ತಾರೆ. ಸಾಕಷ್ಟು ಸಲುಗೆಯಿಂದ ಮಾತಾಡಿ ಲೈಂಗಿಕ ಸಂಪರ್ಕದ ಬಗ್ಗೆ ಇರ್ಬೋದು, ಹಲವಾರು ವಿಷಯಗಳನ್ನು ಮಾತಾಡಿರ್ತಾರೆ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಪ್ರೀತಿ, ಪ್ರೇಮ, ಸ್ನೇಹ, ಪ್ರಣಯ ಎಲ್ಲ ಕೂಡ ಫಾಸ್ಟ್ ಫುಡ್ ರೀತಿನಲ್ಲಿ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ದಿನ ಕನೆಕ್ಟ್ ಆಗ್ತಾರೆ, ಮರುದಿನಕ್ಕೆ ಪರಿಚಯ ಆಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆದ ಸ್ನೇಹ ಒಂದೇ ದಿನಕ್ಕೆ ಸೋಷಿಯಲ್ ಆಗಿರುತ್ತೆ. ಎರಡನೇ ದಿನಕ್ಕೆ ಚಾಟಿಂಗು, ಡೇಟಿಂಗು, ಸ್ವಲ್ಪ ಯಾಮಾರಿದ್ರೆ ಫಿನಿಶಿಂಗ್. ಇದೇ ರೀತಿಯ ಒಂದು ಸ್ಟೋರಿ ಮಂಡ್ಯದಲ್ಲಿ ನಡೆದಿದೆ. ಅತ್ಯಂತ ದಾರುಣವಾದ ಕಥೆ. ಪ್ರೀತಿಯ ಬಲೆಗೆ, ವ್ಯಾಮೋಹದ ಬಲೆಗೆ, ಮೋಜು ಮಸ್ತಿಗೆ ಬಿದ್ದಂತಹ ಒಬ್ಳು ಗೃಹಿಣಿ ಇವತ್ತು ತನ್ನ ಜೀವವನ್ನೇ ಕಳ್ಕೊಂಡಿದ್ದಾಳೆ. ಗುರುವಾರ ಯುವಕನ ಪರಿಚಯ, ಶುಕ್ರವಾರ ನಂಬರ್ ಎಕ್ಸ್ಚೇಂಜ್, ಶನಿವಾರ ಚಾಟಿಂಗ್, ಭಾನುವಾರ ಲಾಂಗ್ ಡ್ರೈವ್, ಮೋಜು, ಅಲ್ಲಿಗೆ ಎಲ್ಲ ಮುಗೀತು. ಕೊನೆಗೆ ಆತನ ಆಕೆಯ ಜೀವನ ಕೂಡ. ಹಾಗಾದ್ರೆ ಏನಿದು ಸ್ಟೋರಿ, ಅಸಲಿ ಕತೆ ಏನು, ಯಾರು ಈ ದುರಾದೃಷ್ಟವಾಗಿ ಸಾವನ್ನ ಕಂಡವಳು ಅಂತ ಡೀಟೇಲ್ ಅನ್ನ ಹೇಳ್ತೀನಿ. ಆದ್ರೆ ಈ ಸ್ಟೋರಿಯನ್ನ ಕೇಳಿದ ನಂತರ ನಾನೊಂದು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅಪರಿಚಿತರ ಜೊತೆಗೆ, ಅಪರಿಚಿತ ನಂಬರ್ ಜೊತೆಗೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಗೀಳಿಗೆ ಯಾರ್ದೋ ಪರಿಚಯ ಮಾಡ್ಕೊಳ್ಬೇಕು, ಯಾರ ಜೊತೆಗೂ ಒಡನಾಟ ಇಟ್ಕೊಳ್ಬೇಕು ಅಂತೇಳಿ ದಯವಿಟ್ಟು ದಯವಿಟ್ಟು ಪ್ರಯತ್ನ ಮಾಡಬೇಡಿ. ಯಾಕೆಂದ್ರೆ ಗೊತ್ತಿಲ್ಲದವ್ರ ಜೊತೆಗೆ ಹೋಗುವಂತ ಈ ಸ್ನೇಹ ಅತ್ಯಂತ ಅಪಾಯಕಾರಿಯಾಗಿರುತ್ತೆ, ಕ್ಷಣಿಕವಾಗಿರುತ್ತೆ. ಯಾಕೆಂದ್ರೆ ಯಾರು ಕೂಡ ರಿಯಲ್ ಲೈಫ್ ನಲ್ಲಿ ರಿಯಲ್ ಆಗಿದ್ದವ್ರು ಯಾರು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬೇಕು, ಚಾಟ್ ಮಾಡಬೇಕು ಅಥವಾ ಪರಿಚಯ ಮಾಡಬೇಕು ಅಂತೇಳಿ ಕಾದ್ ಕೂತಿರೋದಿಲ್ಲ. ಎಲ್ಲರೂ ಕೂಡ ತಮ್ಮ ಸ್ವಾರ್ಥಕ್ಕಾಗಿ ಕೂತಿರ್ತಾರೆ. ಹಾಗೆ ಮಂಡ್ಯದಲ್ಲಿ ಆಗಿರುವಂತಹ ಈ ಘಟನೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರ್ಯಾಪ್ ಆಗಿ ಸಾವನ್ನಪ್ಪಿರುವ ಗೃಹಿಣಿಯ ಹೆಸರು ಪ್ರೀತಿ. Hassan ಜಿಲ್ಲೆಯ ಹೊಸಕೊಪ್ಪಲು ಗ್ರಾಮದ ಮಹಿಳೆ ಈಕೆ. ಇಬ್ಬರು ಮಕ್ಕಳ ತಾಯಿ ಈಕೆ. ಇವಳಿಗೆ ಸ್ವಲ್ಪ ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ ಹುಡುಕಾಡುವ ಚಟ ಇತ್ತು. ಜೊತೆಗೆ ಯಾರಾದರೂ ತನ್ನ ಅತೃಪ್ತ ಲೈಂಗಿಕ ಬಯಕೆಗಳನ್ನ ಈಡೇರಿಸ್ತಾರಾ ಅನ್ನುವಂತ ಹುಡುಕಾಟದಲ್ಲಿದ್ಲು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಪುನೀತ್ ಎಂಬ ವ್ಯಕ್ತಿ ಪರಿಚಯ ಆಗ್ತಾನೆ. ಪರಿಚಯ ಆದ ನಂತರ ಇಬ್ರು ಪರಸ್ಪರ ಮಾತಾಡ್ತಾರೆ, ಹಾಯ್ ಬಾಯ್ ಮಾಡ್ಕೊಳ್ತಾರೆ. ನಂತರ ಮರುದಿನ ಅಂದ್ರೆ ಗುರುವಾರ ಇದೆಲ್ಲ ನಡೆದಿರುವಂತದ್ದು. ಶುಕ್ರವಾರ ಚಾಟಿಂಗ್ ನಡೆಯುತ್ತೆ. ಚಾಟಿಂಗ್ ಸಂದರ್ಭದಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ. ಶನಿವಾರ ವಾಟ್ಸಾಪ್, ಫೋನ್ ಅಲ್ಲಿ ಮಾತಾಡ್ಕೊಳ್ತಾರೆ. ಈ ಟೈಮ್ನಲ್ಲಿ ಪ್ರೀತಿ ಒಂದು ಮಾತನ್ನ ಹೇಳ್ತಾಳೆ, ನನ್ನನ್ನ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗು, ನಾವಿಬ್ರು ಹೊರಗಡೆ ಹೋಗೋಣ, ಸುತ್ತಾಡೋಣ ಅಂತೇಳಿ. ಪರಿಚಯ ಆದ ಕೇವಲ 3 ದಿನದಲ್ಲಿ 4ನೇ ದಿನಕ್ಕೆ ಅಂದ್ರೆ ಭಾನುವಾರ ಪುನೀತ್ ತನ್ನ ಸ್ನೇಹಿತರ ಕಾರನ್ನ ತಗೊಂಡು Hassan, ಮೈಸೂರು ಈ ಕಡೆಲ್ಲ ಸುತ್ತಾಡ್ತಾರೆ. ಈ ಸಂದರ್ಭದಲ್ಲಿ ಒಂದು ಲಾಡ್ಜಿಗೂ ಹೋಗ್ತಾರೆ.
ಆದ್ರೆ ಅಲ್ಲಿಗೆಲ್ಲ ಮುಗಿಯೋದಿಲ್ಲ. ಪ್ರೀತಿ ಮತ್ತಷ್ಟು ಒತ್ತಾಯ ಮಾಡ್ತಾಳೆ, ಮತ್ತಷ್ಟು ಮುಂದುವರಿಬೇಕು ಅಂತೇಳಿ ಬಲವಂತ ಮಾಡ್ತಾಳೆ. ಆದ್ರೆ ಆಕೆ ಗ್ರಾಚಾರ ಕೆಟ್ಟಿತ್ತು ಅನ್ಸುತ್ತೆ, ಅಲ್ಲಿಗೆ ಮುಗಿಯೋದಿಲ್ಲ. ಪುನೀತ್ನನ್ನ ಹೀಯಾಳಿಸ್ತಾಳೆ. ಇದರಿಂದ ರೊಚ್ಚಿಗಿದ್ದಂತ ಪುನೀತ್ ಒಂದು ಕಪಾಳಕ್ಕೆ ಹೊಡಿತಾನೆ. ಈ ಏಟಿಗೆ ಆಕೆ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಇದು ನಡೆದಿರುವಂತದ್ದು ಮಂಡ್ಯ ಜಿಲ್ಲೆಯ KR ಪೇಟೆ ಬಳಿ ನಡೆದಿದೆ. ಮೈಸೂರಿಂದ ಬಂದ ನಂತರ ಆಕೆ ಬಿದ್ದ ನಂತರ ಪುನೀತ್ ಸಂಪೂರ್ಣ ಗಾಬರಿಯಾಗಿರ್ತಾನೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಹೇಗಾದ್ರೂ ಮಾಡಿ ವಿಷಯನ ಮುಗಿಸ್ಬೇಕು ಅಂತ ಹೇಳಿ ದೊಡ್ಡ ಕಲ್ಲನ್ನೆತ್ತಾಕಿ ಆಕೆಯನ್ನ ಕೊಂದೇ ಬಿಡ್ತಾನೆ. ನಂತರ ಹೆಣವನ್ನ KR ಪೇಟೆಯ ತನ್ನ ಜಮೀನಿನಲ್ಲಿ ಬಚ್ಚಿಡ್ತಾನೆ ಪುನೀತ್. ಅವರ ಮನೆಗೆ ಬರ್ತಾನೆ. ಯಾರ ಮನೆಗೆ? ಪ್ರೀತಿಯ ಮನೆಗೆ ಬಂದು ಆಕೆಯ ಮೊಬೈಲ್ ಅನ್ನ ಕೊಟ್ಟು, ನಾನೊಬ್ಬ ಕಾರ್ ಡ್ರೈವರ್, ನಿಮ್ಮ ಮನೆ ಮಿಸ್ಸಸ್ ಏನಿದ್ದಾರೆ ಅವರು ನನ್ನ ಕಾರಲ್ಲಿ ಮೊಬೈಲ್ ಅನ್ನ ಬಿಟ್ಟು ಹೋಗಿದ್ರು ಅಂತ ಹೇಳಿ ಕೊಟ್ಬಿಟ್ಟು ಹೋಗ್ತಾನೆ. ಆದ್ರೆ ಮನೆಯವರಿಗೆ ಸ್ವಲ್ಪ ಡೌಟ್ ಬರುತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಪೊಲೀಸರು ತಮ್ಮದೇ ಶೈಲಿಯಲ್ಲಿ ವಿಚಾರಿಸಿದಾಗ ಎಲ್ಲಾ ವಿಚಾರಗಳು ಬೆಳಕಿಗೆ ಬರುತ್ತೆ. ಪುನೀತ್ ಎಲ್ಲವನ್ನ ಬಾಯಿ ಬಿಡ್ತಾನೆ. ಪರಿಚಯ ಆಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಅಡ್ಡಾಡಿದ್ದು, ನಂತರ ಲಾಡ್ಜ್ಗೆ ಹೋಗಿದ್ದು, ಪ್ರತಿಯೊಂದನ್ನು ಹೇಳಿ ಆಕೆಯ ಡೆಡ್ ಬಾಡಿಯನ್ನ ಪೊಲೀಸರು ಈಗ ರಿಕವರ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಆತ ಆಕೆ ಮೈ ಮೇಲಿದ್ದ ಚಿನ್ನಾಭರಣವನ್ನು ಕೂಡ ಕದ್ದಿದ್ದಾನೆ, ಅಲ್ಲಿಂದ ಎಸ್ಕೇಪ್ ಮಾಡಿದ್ದಾನೆ ಅಂತೇಳಿ ಕೂಡ ಆರೋಪ ಇದೆ. ಅದರ ಬಗ್ಗೆ ಕೂಡ ಪೊಲೀಸರು ತನಿಖೆ ನಡೆಸ್ತಿದ್ದಾನೆ. ಒಟ್ಟಾರೆ ಸ್ಟೋರಿ ಬಗ್ಗೆ SP ಮಾತಾಡಿದ್ದಾರೆ, ಏನ್ ಮಾಹಿತಿ ಕೊಟ್ಟಿದ್ದಾರೆ ಕೇಳೋಣ ಬನ್ನಿ.
Hassan ನಗರದ ಹೊಸಕೊಪ್ಪಲು ಪ್ರದೇಶದ ಪ್ರೀತಿ 38 ವರ್ಷ ಇವರು ಅಲ್ಲಿಂದ ಕಾಣೆಯಾಗಿದ್ದಾರೆ ಅಂಥೇಳಿ ಸುಂದರೇಶ್ ಅಂತೇಳಿ ಅವರ ಗಂಡ ನಿನ್ನೆ ದಿನ ಅಂದರೆ 23/6ರಂದು Hassan ನಗರದ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಾಣೆ ಪ್ರಕರಣವನ್ನು ದಾಖಲು ಮಾಡಿರ್ತಾರೆ. ಈ ಕಾಣೆ ಪ್ರಕರಣವನ್ನು ದಾಖಲು ಮಾಡಿದ ಮೇಲೆ ಸಾಕಷ್ಟು ಆಯಾಮಗಳಲ್ಲಿ ಅವರು ತನಿಖೆ ಮಾಡ್ತಾ ಇರುವಾಗ ಇಲ್ಲಿ ಅವಳ ಮೊಬೈಲ್ ಒಂದು ಇಲ್ಲೇ ಆಪ್ರೇಟ್ ಆಗ್ತಾ ಇದೆ ಅಂತೇಳಿ ಒಂದು ಮಾಹಿತಿ ಸಿಗ್ತದೆ. ಆಮೇಲೆ ಆ ಮೊಬೈಲಿಗೆ ಕರೆ ಮಾಡಿದಾಗ ಒಬ್ಬ ಯುವಕ ಪುನೀತ್ ಅಂತೇಳಿ ಕರೋಟಿ ಗ್ರಾಮದವನು, ಆತ ಇವರು ನಮ್ಮ ಕಾರನ್ನು ಬಾಡಿಗೆ ಪಡ್ಕೊಂಡಿದ್ರು. ಅದಾದ ನಂತರ ಬಸ್ಸಿನಲ್ಲಿ ಹೋದರು, ಆ ಮೊಬೈಲನ್ನು ಅಲ್ಲೇ ಬಿಟ್ಟು ಹೋದರು, ಹಂಗಾಗಿ ನನ್ನ ಕಡೆ ಮೊಬೈಲ್ ಇದೆ ಅಂತೇಳಿ ಹೇಳ್ತಾನೆ. ಆ ಮಾಹಿತಿಯನ್ನು ಆಧರಿಸಿ ಅವರು ಸಹಿತ ಬಂದು ಪರಿಶೀಲನೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಕರೋಟೆ ಗ್ರಾಮದಲ್ಲಿ ಗ್ರಾಮಸ್ಥರು ಇಲ್ಲೊಂದು ಯಾವುದೋ ಒಂದು ಹೆಂಗಸಿನ ಶವ ಬಿದ್ದಿದೆ ಅಂಥೇಳಿ ಒಂದು ಮಾಹಿತಿಯನ್ನು ನೀಡ್ತಾರೆ. ಅದನ್ನು ಆಧರಿಸಿ ಅವರು ಮತ್ತು ನಮ್ಮ ಕಿಕ್ಕೇರಿ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯವರು ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ನೋಡಲಾಗಿ ಏನು ಅಲ್ಲಿ ಕಾಣೆಯಾಗಿದ್ದರು ಹಾಸನದಿಂದ, ಅವರದ ಒಂದು ಬಾಡಿ ಅಲ್ಲಿ ಪತ್ತೆಯಾಗಿರ್ತದೆ. ಅದನ್ನು ಆಧರಿಸಿ ಹೆಚ್ಚಿನ ಒಂದು ಮಾಹಿತಿಯನ್ನು ಕಲೆ ಹಾಕಲಾಗ ಪುನೀತ್ ಅಂಥೇಳಿ ಇದು ಅದೇ ಕರೋಟಿ ಗ್ರಾಮದವನು, KR ಪೇಟೆ ತಾಲೂಕು. ಆತ ಕಳೆದ ಒಂದು ವಾರದಿಂದ ಒಂದು ಫೇಸ್ಬುಕ್ನಲ್ಲಿ ಇವರಿಬ್ಬರ ಜೊತೆ ಒಂದು ಪರಿಚಯ ಆಗಿರ್ತದೆ. ಆ ಪರಿಚಯ ಆದಮೇಲೆ ಸುಮಾರು ಸಮಯಗಳ ಕಾಲ ಇವರು ಫೋನಲ್ಲಿ ಮಾತಾಡ್ಕೊಂಡಿರ್ತಾರೆ. ಸಾಕಷ್ಟು ಸಲುಗೆಯಿಂದ ಮಾತಾಡಿ ಲೈಂಗಿಕ ಸಂಪರ್ಕದ ಬಗ್ಗೆ ಇರ್ಬೋದು, ಹಲವಾರು ವಿಷಯಗಳನ್ನು ಮಾತಾಡಿರ್ತಾರೆ. ಅವಳು ಆತನಿಗೆ ಕಳೆದ ಒಂದು ಭಾನುವಾರ ನೀನು ಹಾಸನಕ್ಕೆ ಬಾ, ನನ್ನ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾಳೆ. ಈತ ಹಾಸನಕ್ಕೆ ಹೋಗಿ ಅವಳನ್ನು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಇಲ್ಲಿ KRSನ ಒಂದು ಲಾಡ್ಜ್ನಲ್ಲಿ ಸ್ವಲ್ಪ ಹೊತ್ತು ಇದ್ದು ಅದಾದ ನಂತರ ಮತ್ತೆ ಅವಳನ್ನು ಬಿಡಲಿಕ್ಕೆ ಅಂತೇಳಿ ವಾಪಸ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ KR ಪೇಟೆ ತಾಲೂಕಿನ ಒಂದು ಕತ್ರಘಟ್ಟ ಗ್ರಾಮದ ಬಳಿ ಇವರಿಬ್ಬರ ನಡುವೆ ಸ್ವಲ್ಪ ರೊಮ್ಯಾನ್ಸ್ ಮಾಡಬೇಕು ಮತ್ತು ನಾವಿಬ್ಬರು ಪ್ರೈವೇಸಿ ಸಮಯನ ಕಳಿಬೇಕಂತೇಳಿ ಆಕೆ ಒತ್ತಾಯ ಮಾಡ್ತಾಳೆ. ಆ ಒಂದು ಸಂದರ್ಭದಲ್ಲಿ ಆತ ಅದಕ್ಕೆ ಒಪ್ಪದೇ ಇದ್ದಾಗ ಅಲ್ಲಿ ಎಲ್ಲ ಜನ ಇದ್ದಾರೆ, ಸಾರ್ವಜನಿಕರು ಎಲ್ಲ ನೋಡ್ತಾರೆ ಅಂತೇಳಿ ಆತ ಒಪ್ಪಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಜಗಳ ಆಗಿ ಆಕೆಗೆ ಕಪಾಳಿಗೆ ಹೊಡಿತಾನೆ. ಹೊಡೆದ ನಂತರದಲ್ಲಿ ಆಕೆ ಕೆಳಗೆ ಬಿದ್ದು ಅನ್ಕಾನ್ಷಿಯಸ್ ಆಗ್ತಾಳೆ. ಆವಾಗ ಕಲ್ಲಿಂದ ಆಕೆಗೆ ಹೊಡೆದು ಆಕೆನಲ್ಲೇ ಕೊಲೆ ಮಾಡಿ ನಂತರ ಅಲ್ಲಿ ಯಾರಾದರೂ ನೋಡಿದರೆ ನಾನು ಸಿಕ್ಕಾಕೋತೀನಿ ಅಂಥೇಳಿ ಆಕೆ ಮೊಬೈಲನ್ನು ತನ್ನ ಕಡೆ ಇಟ್ಟುಕೊಂಡು ಆ ಇದನ್ನು ಬಾಡಿಯನ್ನು ತನ್ನ ಕಾರಿನಲ್ಲಿ ಮತ್ತೆ ಹಾಕ್ಕೊಂಡು ಹೋಗಿ ಅಲ್ಲಿ ತನ್ನ ಜಮೀನಿನಲ್ಲಿ ಮುಚ್ಚಿ ಹಾಕಿರ್ತಾನೆ. ಹೀಗೆ ಒಂದು ಕೊಲೆ ಪ್ರಕರಣ ಮತ್ತು ಸಾಕ್ಷ್ಯ ನಾಶ ಯತ್ನದಡಿಯಲ್ಲಿ ನಾವು ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿತನನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ತನಿಖೆಯನ್ನು ಮಾಡ್ತಾಯಿದ್ವಿ.
ಸರ್, ಅದು ಇನ್ಸ್ಟಾಗ್ರಾಮಲ್ಲ ಫೇಸ್ಬುಕ್ಕಲ್ಲ ಸರ್ ಅವರು?
ಆ ಫೇಸ್ಬುಕ್ನಲ್ಲಿ ಪರಿಚಯ ಆಗಿದ್ದು ಅಂತೇಳಿ.
ಫೇಸ್ಬುಕ್
ಹೌದೌದು, ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ತಾಯಿದ್ದೀವಿ. ಆ ಫೇಸ್ಬುಕ್ನಲ್ಲಿ ಪರಿಚಯ ಆಯಿತು. ಅದಾದಮೇಲೆ ಇಬ್ಬರ ನಡುವೆ ಸಾಕಷ್ಟು ಸಮಯಗಳ ಕಾಲ ನಾವು ಮಾತಾಡ್ತಾ ಇದ್ವಿ ಅಂಥೇಳಿ ಹೇಳಿ. Okay, thank you.
Meet ಮಾಡಿದ್ದ ಇಲ್ಲ ಸರ್ ಪದೇ ಪದೇ ಯಾವ
ಇಲ್ಲ, ಫಸ್ಟ್ ಟೈಮ್ ಮೀಟ್ ಆಗಿದ್ದವರು. ಅಲ್ಲಿ ಗುರುವಾರ ದಿನ ಏನೋ ಪರಿಚಯ ಆಗ್ತಾರೆ. ಗುರುವಾರದಿಂದ ಶುಕ್ರವಾರ, ಶನಿವಾರ 3 ದಿನ ಮಾತಾಡ್ತಾರೆ. ಸಂಡೇನೇ ಇವನು ಹೋಗ್ತಾನೆ ಅಲ್ಲಿ. ಸಂಡೇನ ಅವರು ಬರಲಿಕ್ಕೆ ಹೇಳ್ತಾಳೆ, ಇವತ್ತು ಹೋಗ್ತಾರೆ. ಸಂಡೇ ಏನು ಕರ್ಕೊಂಡು ಬರ್ತಾರೆ, ಆವತ್ತನೇ ಇನ್ಸಿಡೆಂಟ್ ಆಗಿದೆ.
ಆ ಎಮ್ಮಂಗೆ ಮಕ್ಕಳಿದ್ವ ಸರ್? ಎಷ್ಟು ಜನ
ಮಕ್ಕಳಿದ್ದಾರೆ, ಇಬ್ಬರು ಜನ ಮಕ್ಕಳಿದ್ದಾರೆ, ಗಂಡ ಇದ್ದಾನೆ.
ಇವ್ರಿಗೆ?
ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿರ್ತಾಳೆ ಇವಳು. ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತೇನೆ ಅಂತ ಹೇಳಿ ಹೋಗಿ ವಾಪಸ್ ಆಗದೇ ಇದ್ದಿದ್ದರಿಂದ ಗಂಡ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ.
ಅವರು ಅದೇ ಪ್ರೈವಸಿಯಾಗಿ ಇರಬೇಕು ಅಂತೇಳಿ ಕೊಲೆ ಮಾಡೋದು ಅಂತಂದ್ರೆ ಅದು ಅದೇ ಉದ್ದೇಶ ಆಗಿತ್ತೆ ಏನು ಸರ್ ಅದು?
ಹೌದು, ಸದ್ಯದ ಪ್ರಕಾರ ಅದೇ ಉದ್ದೇಶ ಇದೆ. ಆತನ ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾಯಿದ್ದೀವಿ. ಆತನ ನಾವು ವಶಕ್ಕೆ.
ಇವನು ಏನು ವರ್ಕ್ ಮಾಡ್ಕೊಂಡಿದೆ ಸರ್ ಪುನೀತ್?
ಈತ ಕಾರ್ ಬಾಡಿಗೆ ಮಾಡ್ತಿದ್ದ ಅಂತೇಳಿ ಮತ್ತೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ, ಮತ್ತೇನು ಬೇರೆ ನಿರ್ದಿಷ್ಟವಾದ ಒಂದು ಉದ್ಯೋಗ ಇರಲಿಲ್ಲ. Thank you.